ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ಹಾಫ್ ಕೆಜಿ ಪೈನಾಪಲ್ ಕೇಕ್ನ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋಲಿ ನೋಡೋಣ. ಇವತ್ತಿನ ವಿಡಿಯೋಲಿ ಯಾವ ರೀತಿ ಸ್ಪಾಂಜ್ ಮಾಡಬೇಕು, ಯಾವ ರೀತಿ ಕ್ರೀಮ್ ಮಾಡಬೇಕು, ಅದೇ ರೀತಿಯಾಗಿ ಈ ಡಿಸೈನ್ನ ಯಾವ ರೀತಿ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋಲಿ ನೋಡೋಣ. ಈ ರೀತಿಯಾದ ಕೇಕ್ಗಳನ್ನು ನೀವು ಬೇಕರಿಗಳಿಂದ ಮಾತ್ರ ತರಬಹುದಿತ್ತು, ಆದರೆ ಇದ್ರ ಮುಂದೆ ನೀವು ಬೇಕರಿಗೆ ಹೋಗುವ ಅವಶ್ಯಕತೆ ಏನೂ ಇರೋದಿಲ್ಲ. ಇದ್ರ ಮುಂದೆ ನೀವು ಮನೆಯಲ್ಲಿ ಈ ರೀತಿಯಾದ ಕೇಕ್ನ ರೆಡಿ ಮಾಡಬಹುದು. ಹಾಗಾದರೆ ನಡೀರಿ, ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ಎಲ್ಲಕ್ಕಿಂತ ಮೊದಲಾಗಿ ಡೀಪ್ ಫ್ರಿಜ್ನಿಂದ ಕ್ರೀಮ್ ಬಾಟಲ್ನ ಹೊರಗಡೆ ತೆಗೆದಿಡಬೇಕಾಗುತ್ತೆ. ಅದರ ನಂತರ ನೋಡಿ, ನಾನು ಇಲ್ಲಿ 5 ಇಂಚ್ನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ಕೇಕ್ ಟಿನ್ಗೆ ನಾವು ಆಯಿಲ್ನ ಅಪ್ಲೈ ಮಾಡಿ ಚೆನ್ನಾಗಿ ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ಅದರ ನಂತರ ನೋಡಿ, ನೀವು ಇಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ಬೋದು, ಇಲ್ಲ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಯಾವ ರೀತಿ ಮೈದಾ ಹಿಟ್ಟನ್ನು ಯೂಸ್ ಮಾಡಬೇಕು ಅನ್ನೋದನ್ನು ವಿಡಿಯೋಲಿ ತೋರಿಸ್ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋಲಿ ಯಾವ ರೀತಿ ಬಟರ್ ಪೇಪರ್ನ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋಲಿ ಕಂಪ್ಲೀಟಾಗಿ ಶೇರ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಕಟ್ ಮಾಡಿದರೆ ಪರ್ಫೆಕ್ಟ್ ಆದ ಬಟರ್ ಪೇಪರ್ನ ಕಟ್ ಮಾಡಿ ನೀವು ಈ ರೀತಿಯಾಗಿ ಸೆಟ್ ಮಾಡ್ಬೋದು. ಅದರ ನಂತರ ನೋಡಿ, ಇಲ್ಲಿ ನಾವು ಕಂಪ್ಲೀಟಾಗಿ ಕೇಕ್ ಟಿನ್ ರೆಡಿಯಾಗಿದೆ. ಇವಾಗ ನೋಡಿ, ನಾವು ಪ್ರಿಮಿಕ್ಸ್ನ ತೆಗೆದುಕೊಳ್ಳೋಣ. ಹಾಫ್ ಕೆಜಿಗೆ 175 ಗ್ರಾಮಷ್ಟು ನಾವು ಪ್ರಿಮಿಕ್ಸ್ನ ತೆಗೆದುಕೊಳ್ಬೇಕಾಗುತ್ತೆ. 175 ಗ್ರಾಮ್ ನಾನು ವೆನಿಲಾ ಪ್ರಿಮಿಕ್ಸ್ನ ತೆಗೆದುಕೊಂಡಿದ್ದೇನೆ. ಇದಕ್ಕೆ ನಾವು 2 ಸ್ಪೂನಷ್ಟು ಆಯಿಲ್ನ ಹಾಕಿ ಅದಕ್ಕೆ ನಾವು ಪೈನಾಪಲ್ ಎಸೆನ್ಸ್ನ 6ರಿಂದ 7 ಡ್ರಾಪಷ್ಟು ನಾವು ಪೈನಾಪಲ್ ಎಸೆನ್ಸ್ ಕೂಡ ಹಾಕಬೇಕು. ಇದನ್ನು ಹಾಕಿದ ನಂತರ ಬೇಕಂದರೆ ಫುಡ್ ಕಲರನ್ನು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಅದರ ನಂತರ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿಯಲ್ಲಿ ಒಂದೇ ಡೈರೆಕ್ಷನಲ್ಲಿ ಈ ರೀತಿಯಾಗಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಲೇಯರ್ ಬೈ ಲೇಯರಲ್ಲಿ ಈ ರೀತಿ ಬೀಳ್ತಾ ಇದೆ ಅಂದರೆ ಇದನ್ನು ಪರ್ಫೆಕ್ಟ್ ರೆಡಿಯಾಗಿದೆ ಅಂತ ಅರ್ಥ ನೀವು ತಿಳ್ಕೊಬೋದು. ಅದರ ನಂತರ ನೋಡಿ, ಇದನ್ನು ನಾವು ಕೇಕ್ ಟಿನಲ್ಲಿ ತೆಗೆದುಕೊಳ್ಳೋಣ. ಕೇಕ್ ಟಿನಲ್ಲಿ ತೆಗೆದು ಈ ರೀತಿಯಾಗಿ 2ರಿಂದ 3 ಸರ್ತಿ ನೆಲಕ್ಕೆ ಟ್ಯಾಪ್ ಮಾಡಬೇಕು. ಅಂದರೆ ಇದು ಪರ್ಫೆಕ್ಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಕೂಡ ಆಗುತ್ತೆ. ಅದು ಅದೇ ರೀತಿಯಾಗಿ ಒಂದೇ ಈಕ್ವಲಲ್ಲಿ ಸ್ಪಾಂಜ್ ಕೂಡ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ಓವನ್ನ ಪ್ರೀ ಹೀಟ್ ಆಗಲಿಕ್ಕೆ ಇಟ್ಟಿದ್ದೆ. ಓವನ್ ಕೂಡ ಪ್ರೀ ಹೀಟ್ ಆಗಿದೆ. ಇದನ್ನು 160 ಡಿಗ್ರಿಯಲ್ಲಿ 20 ಮಿನಿಟ್ಸ್ಗೋಸ್ಕರ ಸೆಟ್ ಮಾಡಿ ಇದನ್ನು ಸ್ಪಾಂಜ್ ರೆಡಿ ಆಗಲಿಕ್ಕೆ ಇಟ್ಟಿದ್ದೇನೆ. ಸ್ಪಾಂಜ್ ಕೂಡ ರೆಡಿ ಆಗ್ತಿದೆ. ಅಲ್ಲಿವರೆಗೂ ನಾವಿಲ್ಲಿ ಕ್ರೀಮ್ನ ಬೀಟ್ ಮಾಡ್ಕೊಳ್ಳೋಣ. ಕ್ರೀಮ್ನ ಬೀಟ್ ಮಾಡಲಿಕ್ಕೆ ನಾನು ಇಲ್ಲಿ 175 ಗ್ರಾಮ್ ಅಷ್ಟೇ ಕ್ರೀಮ್ನ ತೆಗೆದುಕೊಳ್ಬೇಕಾಗುತ್ತೆ. 175 ಗ್ರಾಮಷ್ಟು ಪ್ರಿಮಿಕ್ಸ್ನ ಇದೆ, 175 ಗ್ರಾಮ್ ಅಷ್ಟೇ ನಾವು ಇಲ್ಲಿ ಕ್ರೀಮ್ ಕೂಡ ತೆಗೆದುಕೊಳ್ಬೇಕು. ಕ್ರೀಮ್ ತುಂಬ ಮೆಲ್ಟ್ ಕೂಡ ಆಗಿರಬಾರ್ದು, ತುಂಬ ಗಟ್ಟಿ ಕೂಡ ಇರಬಾರ್ದು, ಮೀಡಿಯಮಲ್ಲಿ ಇರಬೇಕು. ಅಂದರೆ ಕ್ರೀಮ್ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ಕ್ರೀಮ್ ಕೂಡ ಇಲ್ಲಿ ಪರ್ಫೆಕ್ಟಾಗಿ ಬೀಟ್ ಆಗಿದೆ. ಈ ರೀತಿಯಾಗಿ ಬೀಟ್ ಆದ ನಂತರ ನಾವು ಇಲ್ಲಿ ಶುಗರ್ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ. ಶುಗರ್ ಸಿರಪ್ನ ರೆಡಿ ಮಾಡಲಿಕ್ಕೆ ಹಾಫ್ ಕಪ್ಪಷ್ಟು ನೀರು, ಅದರಲ್ಲಿ 4 ಸ್ಪೂನಷ್ಟು ನಾನು ಇಲ್ಲಿ ಶುಗರ್ ಪೌಡರ್ನ ಯೂಸ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಬೇಕಂದರೆ ಇದರಲ್ಲಿ ನೀವು ಪೈನಾಪಲ್ ಕ್ರಷ್ ಕೂಡ ಹಾಕ್ಬೋದು, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಶುಗರ್ ಸಿರಪ್ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ, ಇದು ಸ್ಪಾಂಜ್ ಕೂಡ ಅಲ್ಲಿವರೆಗೂ ರೆಡಿಯಾಗಿದೆ, ಪರ್ಫೆಕ್ಟಾಗಿ ರೆಡಿಯಾಗಿದೆ, ನೀವು ನೋಡ್ಬೋದು. ಅದರ ನಂತರ ನೋಡಿ ಯಾವ ರೀತಿ ಇದನ್ನು ಅಂದರೆ ಬಟರ್ ಪೇಪರ್ನ ಯಾವ ರೀತಿ ತೆಗಿಬೇಕು ಅನ್ನೋದನ್ನು ನೀವು ನೋಡ್ಬೋದು. ಇಲ್ಲಿ ಎಷ್ಟು ಈಸಿಯಾಗಿ ಇದನ್ನು ತೆಗಿಬೋದು ಅನ್ನೋದನ್ನು ನೀವು ನೋಡ್ಬೋದು, ಎಷ್ಟು ಈಸಿಯಾಗಿ ಇದು ತೆಗೆದಾಗಿದೆ ಅಂತ. ಅದರ ನಂತರ ನೋಡಿ, ಇದರ ಮೇಲಿನ ಲೇಯರ್ ಇರುತ್ತೆ ಅಲ್ವಾ, ಇದು ಓವನ್ನಲ್ಲಿ ಮಾಡಿದಾಗ ಮಾತ್ರ ಈ ಮೇಲಿನ ಲೇಯರ್ ತುಂಬ ಥಿಕ್ಕಾಗಿ ಅಂದರೆ ಸ್ವಲ್ಪ ಹಾರ್ಡಾಗಿ ಇರುತ್ತೆ. ಅದ್ರಗೋಸ್ಕರ ನಾನು ಇದನ್ನು ಕಟ್ ಮಾಡಿ ತೆಗಿತೇನೆ. ಇಲ್ಲ ಅಂದರೆ ಗ್ಯಾಸ್ ಮೇಲೆ ಇಟ್ಟರೆ ಈ ರೀತಿಯಾಗಿ ಥಿಕ್ ಲೇಯರ್ ಬರೋದಿಲ್ಲ. ನೀವು ಡೈರೆಕ್ಟಾಗಿ ಕಟ್ ಮಾಡ್ಬೋದು. ಇಲ್ಲಿ ಓವನ್ನಲ್ಲಿ ಮಾಡ್ತಾ ಇರೋದ್ರಿಂದ ಈ ಲೇಯರ್ನ ಕಟ್ ಮಾಡಿ ತೆಗೆದು ಅದರ ನಂತರ ಇದನ್ನು 3 ಲೇಯರಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಇದನ್ನು 3 ಲೇಯರಲ್ಲಿ ಕಟ್ ಮಾಡಿದ ನಂತರ ಇವಾಗ ನಾವು ಇದನ್ನು ಟರ್ನ್ ಟೇಬಲ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇದನ್ನು ಕ್ಲೀನ್ ಮಾಡಿದ ನಂತರ ಇದಕ್ಕೆ ನಾವು ನೋಡಿ ಬೇಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಬೇಸ್ ನಾನು 7 ಇಂಚಿನ ಬೇಸ್ನ ಯೂಸ್ ಮಾಡಿ ಇದಕ್ಕೆ ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಇದನ್ನು ಅಪ್ಲೈ ಮಾಡಿದ ನಂತರ ಇದರ ಮೇಲೆ ಫಸ್ಟ್ ಲೇಯರ್ ಇರುತ್ತೆ ಅಲ್ವಾ, ಸ್ಪಾಂಜ್ನ ಫಸ್ಟ್ ಲೇಯರ್ ಇಟ್ಟು ಇದಕ್ಕೆ ನಾವು ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕು. ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುವವರೆಗೂ ಶುಗರ್ ಸಿರಪ್ನ ಅಪ್ಲೈ ಮಾಡಿದ ನಂತರ ಇದಕ್ಕೆ ನಾವು ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಕ್ರೀಮ್ನ ಅಪ್ಲೈ ಮಾಡಿ ಇದನ್ನು ಕೂಡ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದರ ನಂತರ ಇದಕ್ಕೆ ನಾನು ಪೈನಾಪಲ್ ಕ್ರಷ್ ಕೂಡ ಹಾಕ್ತಾ ಇದ್ದೇನೆ. ಪೈನಾಪಲ್ ಕ್ರಷ್ ಹಾಕಿದ ನಂತರ ಮತ್ತೊಂದು ಲೇಯರ್ ಇರುತ್ತೆ ಅಲ್ವಾ ಸ್ಪಾಂಜ್ನ, ಇದನ್ನು ಕೂಡ ಇಟ್ಟು ಇದಕ್ಕೂ ಕೂಡ ಶುಗರ್ ಸಿರಪ್ನ ಚೆನ್ನಾಗಿ ಅಪ್ಲೈ ಮಾಡಿ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಕ್ರಷ್ ಕೂಡ ಹಚ್ತಾ ಇದ್ದೇನೆ. ಇದೇ ಸೇಮ್ ಪ್ರೊಸೆಸ್ನ ನಾನು 8 ಸರ್ತಿ ಮಾಡಿ 3ನೇ ಲೇಯರ್ನ ಇಟ್ಟು ಇದಕ್ಕೆ ನಾವು ಇವಾಗ ಕ್ರಮ್ ಕೋಟಿಂಗ್ ಮಾಡಬೇಕಾಗುತ್ತೆ. ಇಲ್ಲಿ ಪೈನಾಪಲ್ ಕ್ರಷ್ನ ಚಿಕ್ಕ ಬಾಟಲ್ ಕೂಡ ಸಿಗುತ್ತೆ. ನೀವು ಬಿಗಿನರ್ಸ್ ಇದ್ದರೆ, ಇಲ್ಲ ಅಂದರೆ ನೀವು ಮನೆಯಲ್ಲಿ ಕೂತು ಇವಾಗ ತಾನೇ ಆರ್ಡರ್ಗಳನ್ನು ತಗೋತಾ ಇದ್ದರೆ ನೀವು ಸಣ್ಣ ಬಾಟಲ್ ಕೂಡ ತೊಗೋಬೋದು. ಇಲ್ಲ ಅಂದರೆ ನಿಮಗೆ ಡೈಲಿ ಕಂಟಿನ್ಯೂ ಆಗಿ ಆರ್ಡರ್ಗಳು ಕೂಡ ಬರ್ತಾ ಇದ್ದರೆ ನೀವು ದೊಡ್ಡ ಬಾಟಲ್ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಮನೆಯಲ್ಲಿ ಯಾವುದಾದ್ರೂ ಬರ್ತ್ಡೇಗೋಸ್ಕರ ಅಷ್ಟೇ ಕೇಕ್ಗಳನ್ನು ಮಾಡ್ತಾ ಇದ್ದರೆ ಚಿಕ್ಕ ಬಾಟಲ್ನ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಎಲ್ಲಕ್ಕಿಂತ ಮೊದಲಾಗಿ ನಾನು ಥರ್ಡ್ ಲೇಯರ್ನ ಇಟ್ಟು ಅದಕ್ಕೂ ಕೂಡ ಶುಗರ್ ಸಿರಪ್ನ ಅಪ್ಲೈ ಮಾಡಿ ಸ್ವಲ್ಪನೇ ಇದಕ್ಕೆ ಕ್ರೀಮ್ನ ಅಪ್ಲೈ ಮಾಡಬೇಕು. ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೈಫ್ನಿಂದ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇವಾಗ ನಾನು ಪೈಪಿಂಗ್ ಬ್ಯಾಗಲ್ಲಿ ಕ್ರೀಮ್ನ ತುಂಬಿ ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಅಪ್ಲೈ ಮಾಡೋದ್ರಿಂದ ಬಿಗ್ನರ್ಸ್ಗೆ ತುಂಬ ಈಸಿಯಾಗಿ ಫಿನಿಶಿಂಗ್ ಕೂಡ ಮಾಡಲಿಕ್ಕೆ ಈಸಿ ಆಗುತ್ತೆ. ಅದ್ರಗೋಸ್ಕರ ಈ ರೀತಿಯಾಗಿ ಮಾಡಿ ತೋರಿಸ್ತಾ ಇದ್ದೇನೆ. ಪೈಪಿಂಗ್ ಬ್ಯಾಗಲ್ಲಿ ತುಂಬಿ ಈ ರೀತಿಯಾಗಿ ಕ್ರೀಮ್ ಅಪ್ಲೈ ಮಾಡಿದರೆ ತುಂಬ ಈಸಿಯಾಗಿ ಇದು ಫಿನಿಶಿಂಗ್ ಕೂಡ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ಸ್ವಲ್ಪನೇ ಲೈಟ್ ಆಫ್ ಆಗಿತ್ತು, ಅದ್ರಗೋಸ್ಕರ ಇಲ್ಲಿ ಕ್ಲಿಯರಾಗಿ ಕಾಣಿಲ್ಲ. ಇಲ್ಲಾಂದರೆ ನೆಕ್ಸ್ಟ್ ಇಲ್ಲಿ 2 ಮಿನಿಟ್ಸಲ್ಲಿ ಲೈಟ್ ಬಂದ್ಬಿಡುತ್ತೆ. ಇವಾಗ ನೋಡಿ, ಲೈಟ್ಸ್ ಬಂದ ನಂತರ ಇದು ಕ್ಲಿಯರಾಗಿ ಕಾಣ್ತಾ ಇದೆ ಅನ್ನೋದನ್ನು ನೀವು ನೋಡ್ಬೋದು. ಈ ರೀತಿಯಾಗಿ ನಾನು ಸ್ಕ್ರ್ಯಾಪರ್ನಿಂದ ಕೂಡ ಇದನ್ನು ಫಿನಿಶಿಂಗ್ ಕೂಡ ಚೆನ್ನಾಗಿ ಮಾಡಿಕೊಂಡು ಈ ರೀತಿಯಾಗಿ ನಾವು ನೈಫ್ನಿಂದ ಈ ರೀತಿಯಾದ ಒಂದು ಡಿಸೈನ್ನ ಮಾಡ್ಕೋತಾ ಇದ್ದೇನೆ. ಈ ರೀತಿಯಾಗಿ ಡಿಸೈನ್ ಮಾಡಿದ ನಂತರ ನಾನು ಸ್ವಲ್ಪನೇ ಕೆಳಗಡೆ ಪಿಂಕ್ ಕಲರ್ನ ಕ್ರೀಮ್ನ ಅಪ್ಲೈ ಮಾಡಿ ಅದಕ್ಕೆ ಈ ರೀತಿಯಾಗಿ ಡಿಸೈನ್ ಮಾಡಿದ್ದೇನೆ. ಅದರ ನಂತರ ನಾನು ಸ್ವಲ್ಪನೇ ನ್ಯೂಟ್ರಲ್ ಜೆಲ್ಲಲ್ಲಿ ಇದಕ್ಕೆ ಯೆಲ್ಲೋ ಕಲರ್ ಆ್ಯಡ್ ಮಾಡಿ ಈ ನ್ಯೂಟ್ರಲ್ ಜೆಲ್ನ ಅಪ್ಲೈ ಮಾಡಿ ಸೈಡ್ನಿಂದ ಡ್ರಿಪ್ಪಿಂಗ್ ಕೂಡ ಮಾಡ್ತಾ ಇದ್ದೇನೆ. ಈ ನ್ಯೂಟ್ರಲ್ ಜೆಲ್ನಿಂದ ಡೆಕೋರೇಟ್ ಮಾಡೋದ್ರಿಂದ ತುಂಬ ಬ್ಯೂಟಿಫುಲ್ ಆದ ಲುಕ್ ಕೂಡ ಕಾಣುತ್ತೆ. ಅದೇ ರೀತಿ ಬೇಕ್ರಿ ಸ್ಟೈಲಲ್ಲಿ ಕೂಡ ಈ ಕೇಕ್ ರೆಡಿ ಮಾಡೋದು ತುಂಬ ಈಸಿಯಾಗಿಬಿಡುತ್ತೆ. ನೀವು ಒಂದು ವೇಳೆ ಮನೆಯಲ್ಲಿ ನ್ಯೂಟ್ರಲ್ ಜೆಲ್ ಯಾವ ರೀತಿ ಮಾಡಬೇಕನ್ನೋದು ಕಲಿಬೇಕಂತ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನ್ಯೂಟ್ರಲ್ ಜೆಲ್ ಯಾವ ರೀತಿ ಮನೆಯಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೇನೆ. ಇಲ್ಲಾಂದರೆ ನೀವು ಬೇಕ್ರಿಯಲ್ಲಿ ಕೂಡ ಸಿಗುತ್ತೆ, ಅದನ್ನು ಕೂಡ ಡೈರೆಕ್ಟಾಗಿ ತರ್ಬೋದು. ಅದರ ನಂತರ ನೋಡಿ, ಇಲ್ಲಿ ನ್ಯೂಟ್ರಲ್ ಜೆಲ್ನ ಅಪ್ಲೈ ಮಾಡಿದ ನಂತರ ಇಲ್ಲಿ ನಾನು N1 ನೋಸಲ್ನಿಂದ ಸಿಂಪಲ್ ಆದ 2 ಡಿಸೈನ್ನ ಮಾಡಿ ಅದರ ಮೇಲೆ ರೆಡ್ ಕಲರ್ನ ನ್ಯೂಟ್ರಲ್ ಜೆಲ್ನ ಹಾಕಿ ಈ ರೀತಿ ಸ್ಪ್ರಿಂಕಲ್ಸ್ನ ಮಾಡಿ ಇದರ ನಂತರ ಲಾಸ್ಟಲ್ಲಿ ನಾನು ಇದನ್ನು ಬಾರ್ಡರ್ನ ಈ ರೀತಿಯಾಗಿ ರೆಡಿ ಮಾಡಿ ಕೇಕ್ನ ಫಿನಿಶಿಂಗ್ ಮಾಡ್ತಾ ಇದ್ದೇನೆ. ಎಷ್ಟು ಈಸಿಯಾಗಿ ಮನೆಯಲ್ಲಿ ಕೂತು ನೀವು ಕೂಡ ಈ ರೀತಿಯಾದ ಕೇಕ್ಗಳನ್ನು ಕಲಿಬೋದು. ಈ ಕಲರ್ ಸ್ಪ್ರಿಂಕ್ಲರ್ಸ್ ಇರುತ್ತೆ ಅಲ್ವಾ, ಇದು ತುಂಬ ಕಡಿಮೆ ಬೆಲೆಯಲ್ಲಿ 10 ರೂಪಾಯಲ್ಲಿ ಸಿಗುತ್ತೆ. ಈ ಬೇಕರಿಯಲ್ಲಿ ನೀವು ತಗೋಬಹುದು. ಇವಾಗ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯಾಗಿ ಹೊಸ ಹೊಸ ವಿಡಿಯೋಗಳು ನಿಮಗೋಸ್ಕರ ಬರ್ತಾ ಇರುತ್ತೆ. Thanks.